Good morning, good morning. ಕತ್ತಲೆ ತೋಜೊಂದುಂಡು. ಹಾಂ, ಇತ್ತೆ ಸಮಾಂಡ್. ಮಸ್ತ್ ದಿನ ಆಂಡ್ ವೀಡಿಯೋ ಮಲ್ತೊಂದಿಜ್ಜಿ. ಬೊಕ್ಕ ಶಾರ್ಟ್ ವೀಡಿಯೋ ಪಾಡೊಂತೆ, ಅವ್ಲಾತೆ ಸ್ಟಾಪ್ ಆತಂದಿತ್ತೆ ಸದ್ಯಗ್. ಎನ್ನ ಇಡೆಗ್ ಉಂದು ಇಡೆಗೆ ಸ್ಟಾಪ್ ಆತುಂಡು ಶಾರ್ಟ್ ವೀಡಿಯೋ ಪೂರ ಪಾಡುನ ಒಂಜಿ ಗಾರ್ಡನ್ ಮೇಕ್ ಓವರ್ದ. ದಾಯೆ ಪಂಡ ಉಂದು ಉಂದು ಚಿತ್ರದುರ್ಗದ ಕೋಟೆ ಪ್ರತಿಭಾ ಕಾರಂಜಿಗ್ ಜೋಕ್ಲೆಗ್ ಒಂಜಿ ಬ್ಯಾಕ್ಗ್ರೌಂಡ್ ಬ್ಯಾಕ್ಗ್ರೌಂಡ್ ಥೀಮ್ ಒಂಜಿ ಚಿತ್ರದುರ್ಗದ ಕೋಟೆ ಮಲ್ತೊಂದುಲ್ಲೆ. ಡ್ರಾಯಿಂಗ್ ಬರ್ಪುಜಿ ಪಂಡ ನಂಬುಜೆರ್, ದಾದ ಮಲ್ಪುನೆ, ಎಂಕ್ ಡ್ರಾಯಿಂಗ್ ಪೂರ ಬರ್ಪುಜಿ ಆತೊಂಜಿ. ಬೊಕ್ಕ ಫಸ್ಟ್ ಪಂಡ ಥರ್ಮೋಕೋಲುಡು ಮಲ್ತ್ ಕೊರ್ರೆಗ್ ಪಂಡಿನ. ಬೊಕ್ಕ ಅವೆನ್ ಅಟ್ಯಾಚ್ ಮಲ್ಪುನ ಬ್ಯಾಕ್ಗ್ರೌಂಡ್ ಒಂಜಿ ರಟ್ಟುಗು ಅಂದ್ ಇತ್ತೆರ್. ಯಾನ್ ಮುಲ್ತು ಥರ್ಮೋಕೋಲುಡು ಮಲ್ತುದು ಅವು ಅಕ್ಲ ಕೈಕ್ ಪೋದು ಎತ್ತುನಗ ರಡ್ಡ್ ಪೀಸ್ ಆದಿಪ್ಪು ಪೂರ. ಬೊಕ್ಕ ಕುಡೊಂಜಿ ಎಂಕೊಂಜಿ ಐಡಿಯಾ ಬತ್ತುಂಡು, ಡ್ರಾಯಿಂಗ್ ಶೀಟುಡು ಮಲ್ಪುಗ, ಒಂಜಿ ಮೂಜಿ ನಾಲ್ ಡ್ರಾಯಿಂಗ್ ಶೀಟುಡು ಮಲ್ಪುಗ ಅಂದ್. ಡ್ರಾಯಿಂಗ್ ಶೀಟು ಮಲ್ಪುನ ಅಂದ್ ಯೋಚನೆ ಆಂಡ್, ಬೊಕ್ಕ ಅವೆನ್ ಅಟ್ಯಾಚ್ ಮಲ್ಪುನ ಅಂದ್. ಐಡ್ ಬೊಕ್ಕ ಕುಡ ಒಂಜಿ ಐಡಿಯಾ ಬತ್ತಿನ ಎಂಕ್, ಒಂಜಿ ಕ್ಲಾತ್ಗೆ ಮಲ್ಪುಗ ಪಂದ್. ಅಯ್ಯೋ, ಕ್ಲಾತ್ಗ್ ದಾಯೆ ಮಲ್ಪುಗ ಅಂದ್ ಒಪ್ಪೊಂಡೆ ಅಂದ ಒಂದುಂಡು. ಎಂಕ್ ಬಾರೀ ಕಷ್ಟ ಒಂದುಂಡು ಮಾತ್ರ. ದೇವೆರೆ, ಮುರಣಿ ಸ್ಟಾರ್ಟ್ ಮಲ್ತದೆ ಆಂಡ ಅವು ಫೇಲ್ ಆತುಂಡು. ಪಂಡ ಯಾನ್ ಚೂರು ಮಾರ್ಕರ್ಡ್ ಔಟ್ಲೈನ್ ಕೊರಿಯೆ, ಅಂಚಾದ್ ಅವು ಪೂರ ನೀರು ತಾಗುದು ಇಡೀಕ ಸ್ಪ್ರೆಡ್ ಆತುಂಡು. ಇತ್ತೆ ಅವೆನ್ ಸರಿ ಮಲ್ತೊಂದುಲ್ಲೆ. ಪೂರ ನೆಲ ಕರೆಕ್ಟ್ ದಿವೊಂಡ್ರೆಗ್ಲ ಆಪುಜ, ನೆಲಕ್ ಪೂರ ಅರಿತ್ ಮಲ್ಲ ಜಂತಲೆಕ್ಕ ಒಪ್ಪೊಂದೆ. ಇತ್ತೆ ಎಂಚಾಂಡ್ಲ ಕಂಪ್ಲೀಟ್ ಮಲ್ತ್ ಕೊರೊಡು. ಒಟ್ರಾಶಿ ಒಟ್ರಾಶಿ ಆವು ಮಾತ್ರ. ಬೊಕ್ಕ ಅಕ್ಲೆಗ್ ಮೀನಾದ್ ಉಂದು ಓಬವ್ವನ ಕಿಂಡಿ ಬೋಡುಗೆ ಮುಲ್ಪರ್ದ್ ನೂರ್ದು ಬರ್ರೆ. ಅಂಚಾದ್ ಮೇಯ್ನ್ ಆದ್ ಉಂದೊಂಜಿ ಮಲ್ಲ ಮಲ್ತುದೆ. ಉಂದು ಅಳ್ಸೋಡು, ಉಂದು ಎಲ್ಯ ಆಂಡ್ ಮಲ್ತುದ್ನ. ಇತ್ತೆ ಕುಡ ಫಸ್ಟ್ ಮಲ್ಪೊಡು. ರಡ್ಡೆ ಮಲ್ಪುನ. ಉಂದೊಂಜಿ ಕೋಟೆ ಮುಲ್ಪ ಮಲ್ಪೆ, ಬೊಕ್ಕ ಮುಲ್ಪ ಒವು ಸ್ಟೋನ್ ಬುಡ್ಪ ಆತೆ. ಬೊಕ್ಕ ಪೇಂಟ್ಲ ಆತೆ, ಮಸ್ತ್ ಪೇಂಟ್ ಬೋಡಾಪುಂಡು ಮುಲ್ಪ. ಪೇಂಟ್ ಮಾತ ತಿಕ್ಕುನನೆ ಇಜ್ಜಿ, ಕ್ರಾಫ್ಟ್ದ ಐಟಮ್ಸ್ ಪೂರ ಅಂತೂ ತಿಕ್ಕುನನೆ ಇಜ್ಜಿ. ಉಂದು ಖಾಲಿ ಆವೊಂದು ಬತ್ತುಂಡು, ಒಂತೆ ಇಪ್ಪುನು. ಅಂಚಾದ್ ಯಾನ್ ಬೊಕ್ಕ ಏನ ಮಲ್ತೆ ಪಂಡ ಪ್ರೊಫೆಷನಲ್ ಆರ್ಟಿಸ್ಟ್ಡ ಕೇಂಡೆ, ಕ್ಲಾತ್ಗ್ ವಾಲ್ ಪೇಂಟ್ ಆಪುಂಡ ಅಂದ್. ವಾಲ್ ಪೇಂಟ್ ಇತ್ತುಂಡತೆ ಎಂಕ್ ಇಲ್ಲಡ್. ಅಂಚಾದ್ ಇತ್ತೆ ವಾಲ್ ಪೇಂಟ್ದ ಪೂರ ಸ್ಟೋನ್ದ ಕಲರ್ ಮಲ್ತುದು ಮಿಕ್ಸ್ ಮಲ್ತುದು ಅವೇನ್ ಮಲ್ತೊಂದುಲ್ಲೆ. ತೂವೊಡಿತ್ತೆ ನುಂಗಿ ಬೊಕ್ಕ ಎಂಚ ಆಪುಂಡುಂದು. ಉಂದು ಪೂರ ಫುಲ್ ಸ್ಪ್ರೆಡ್ ಆತಿನ ಮಾತ ಸಮ ಮಲ್ಪೊಡಿತ್ತೆ. ಎಂಕ್ಲ ಅಮ್ಮನ ರಂಗೋಲಿ ತೂಲೆ, ಉಂದು ಏನ ಚಿತ್ರ ಅಂದೇ ಗೊತ್ತಾವೊಂದಿಜ್ಜಿ. ಮೋಸ್ಟ್ಲಿ ಅಮೀಬಾ ಇಪ್ಪು. ಓಕೆ, ನನ ರಪ ರಪ ಉಂದೇನೊಂಜಿ ಮುಗಿಪುವೆ. ಬೊಕ್ಕ ಒರಿ ಬಿನ್ನೆರ್ ಬರ್ರೆಗುಲ್ಲೆರ್. ಬಿನ್ನೆರ್ ಮುರಣಿ ಬತ್ನ ಬಿನ್ನೆರ್ ಬೇತೆ ಬಿನ್ನೆರ್ ಬೊಕ್ಕ ಪನ್ಪೆ. ಅಂಚಾದ್ ಬಿನ್ನೆರ್ ಬರೋಡು ದುಂಬು ಒಂಜಿ ಕಂಪ್ಲೀಟ್ ಮಲ್ಪೆ. ಬೊಕ್ಕ ಬತ್ತಿ ಬೊಕ್ಕ ಟೈಮ್ ಸ್ಪೆಂಡ್ ಮಲ್ತಿಜಿಂಡ ಸಮ ಆಪುಜಿ.
ಈ ತಾಂಡ್ ಔಟ್ಲೈನ್ ಕೊರ್ರೆಗುಂಡು. ಔಟ್ಲೈನ್ ಕೊರ್ದೆ ಅವು ಆತ್ ಕಂಪ್ಲೀಟ್ ಮಲ್ತದೆ ಅಂಚಿ ಪೋಪುಂಡು ನಾನು. ದೊಂಬುಗ್ ಅಲ್ಪ ಪಾಡ್ರೆ ಬಲ್ಲಿತ್ತು ನಾನು ದೊಂಬು ಊರೊಂದುಂಡು ಇಡೆಗ್ ಪಾಡ್ದಿತ್ತೆ ನಾನು. ಉಂದೆಕೊಂಜಿ ಗಮ್ಮತ ಪಾಡ್ದು ತಿಕ್ಕೌದು ಮುಲ್ಪ ಪಾಡೊಂದು ಪೇಂಟ್ ಮಲ್ಪರೆ ಪೋಯೆ ಅವು ಆಯಿಜಿ. ಮುಲ್ ಗೋಡೆಗ್ ಪೂರ ಆಂಡ್. ಬೊಕ್ಕ ಅಲ್ಪ ಜಾಲಿಗೆ ಆಸುದ್ ಬುಡಿಯೆ ಅಲ್ಪನೆ ಕ್ಲೋನ್ ಮಲ್ಪುಗಂದು ಮುಲ್ಪ ತೂಂಡ ಇತ್ತೆ ದೊಂಬು ಸ್ಟಾರ್ಟ್ ಆಂಡ್. ಬ್ಲ್ಯಾಕ್ ಪೇಂಟ್ ಉಂದೆಂಕ್ಲೆನ ಗುಜುರಿ ರೂಮ್ ಪೂರ ಗುಜುರಿ ವಸ್ತು ಪೂರ ಉಂಡು. ಗುಜುರಿ ವಸ್ತು ಅಂತ ಹಿಡ್ದು ಎಂಕ್ ಬೋಡಾಯಿನವೇ ಜಾಸ್ತಿ ಇಪ್ಪುನು. ಉಂದು ಬಾಕ್ಸ್ ಫುಲ್ ಬಾಟಲ್ ಬಾಟಲ್ ಮಾತ ಕಲೆಕ್ಟ್ ಮಲ್ತ್ ದೀತೆ. ಬಾಟ್ಲ್ ಆರ್ಟ್ ಮಾತ ಮಲ್ತದ ಅಲ್ಪ ಕಂಡಿಡ್ದು ದೀವೊಡು. ಅವೇ ನಾನು ಉಡುಪಿಡ್ದು ಪತೊಂಬೈದೆ ಎಂಕ್ಲೆ ಎಂಕೊರಿ ಪೇಷಂಟ್ ಪಾರ್ಟಿ ಒಂಜಿ ರಡ್ಡ್ ಬಾಟ್ಲಿ ಕೇಂದನೆ ಯಾನ್. ಆರು ಗೀತಾಂಜಲಿದ ಬ್ಯಾಗ್ಡ್ ಒಂಜಿ ಫುಲ್ಲು ಬ್ಯಾಗ್ ಕನತ್ ಕೊರ್ತೆರ್. ಬೊಕ್ಕ ಯಾನ್ ಇಂಚಿ ವಾಪಸ್ ಬರ್ಪುನಾನಿ ಅವೇನು ಬಾಕ್ಸ್ ತುಲೈ ಪಾಡ್ದು ಪ್ಲಾಸ್ಟರ್ ಪಾಡ್ದು ನೀಟಾದ್ ಪ್ಯಾಕ್ ಮಲ್ತ್ ಪತತ್ತಿನ. ಬೊಕ್ಕ ಅಮ್ಮ ತುಂಡ ನೆರ್ಪೇರು ಗುಜುರಿ ಮಾತ ಪತ್ತ ಬತ್ತದ ನಂದು ಅಂಚಾದ್. ಅಲ್ಪಡ್ದು ಇಡೇಗ್ ಶಿಫ್ಟ್ ಆನಗಲಾತೇವೆ ಯಾನೇ ಪೋದು ಪತ್ತ ಬತ್ತದ ದೀತೆ ಪೊಡತ್ತು ಮಿನಿ ಪಾಡ್ವೇರು ಬೇತೆ ಪೂರ ತಿಕ್ಕಂಡ ಪಂಡದು. ಏರ್ನನ ಬೇತೆಕ್ಲ ಪುಚ್ಚೆವು ಎಂಕ್ಲಿಲ್ಲಡ್ ಮೀನ್ ಕನತ್ದೇರಂದು ಇನಿ ಬೈತುಂಡು. ಅಲ್ಲ ಮೀನ್ ತಿಂಡ್ರೆ ಮಾತ್ರ. ಒಂದು ಈತೆ ಆಣಗ ಫೋನ್ ಬತ್ತಂಡ ಅಂಚ. ಈತೆ ಆವುನಟ ದಾದ ಸಂಕಮಸನಳಿಜ್ಜಿ. ವಸುದೇವ ಕುಟುಂಬದ ಶೂಟಿಂಗ್ ಉಂಡತ ಟೈಲರಿಂಗ್ ದ ಒಂಜಿ ಶಾಪ್ ದ ಒಂಜಿ ಬತ್ತಿತ್ತು ಮರಾಣಿ ಅವು ಮುಲ್ಪನೆ ಶೂಟಿಂಗ್ ಅಪ್ನ ಸ್ಟಾರ್ ಸುವರ್ಣಡ್ ಐಟು ಏಪಂಡ್ಲ ತೂಲ. ನಾ ಬಂಡೆ ಕಲ್ ಬುಡ್ಪಾದ್ ಬರ್ತದೆ. ಏಯ್ ಒಂಚಿ ಬಂದ್ರು ಬಿನ್ನೇರು.
ನೀನು ಬೆನ್ನಿ ಅಕ್ಕಿ ಹಾಕಿಲ್ಲ.
ಓ, ಇನ್ನೂ ಬೆಂದಿಲ್ಲ.
ಎಡಗೆ ನೋಡ್ಬಾರ್ದು ಮಗ.
ಬೆಂದಿದೆ.
ಬಸಿನ.
ಹ್ಮ್.
ಬಿನ್ನೇರಿಗೆ ನಮ್ಗಂತ ಗುರುತ ಸಿಕ್ಕಲ್ಲ, ಜೀವನಿಯರು ಮಾತ್ರ ಗುಡ್ ಗುಡ್ ಗುಡ್ಕೊಳ್ಳೋದು.
ನಾ ಬಸ್ಸಿದ. ಹಂಗೆ ಇಡಬಾರ್ದು, ಕೆಳಗಿಡ್ಬೇಕು, ಕೆಳಗಿಡ್ಬೇಕು. ಏತ್ ಗಂಟೆ ಪಿದಾಡ್ದ ಬೊಲ್ಪು?
ಬೊಲ್ಪು 6 ಗಂಟೆ.
6 ಗಂಟೆ. ಯಾನ್ ಟ್ರೈ ಮಲ್ತ್ ಮಲ್ತ್ ಸಾಕಂಡ್ ಮರತಿ.
ಕೀ ಉಂಡತ ಕೀ ಸಮ ಕುಲ್ಲುಜಿ ಕೆಲವು ಸಲ ತುಕ. ಬಯ್ಯ ಗೊಂಜಿ ಗೋಬಿ ಮಲ್ಪುಗ ಪಂಡದ್ದು. ಬೀಟ್ರೋಟ್ ಒಂಜಿ ನೈ ಕಟ್ಟದ್ ಪೋತು ನಿತ್ಯ ಚೂರು ಕಲರ್ ಕಲರ್ಗೋಸ್ಕರ ಮಾಡ್ತೀನಿ.
ಇಂತ ಒಡೆ ಪೈರ್ ಗೋಬಿಂದು ತಿನ್ನೇರಾವತ ಒಂದು ಗೋಬಿ ಲೆಕ್ಕ ಬರ್ಪುಣದೆ.
ಈ ಬೊಕ್ಕ ತಿಂದು ತೂದು ಬೊಕ್ಕ ಪನ.
ಇತ್ತೆ ಓಡೆ ಸಾರಿ.
ಬೀಟ್ರೋಟ್ ಜ್ಯೂಸ್ ಪಾಡ ಚೂರು. ಮುಚ್ಚಿ. ಈಗ ಎಣ್ಣೆ ಕಾಯ್ತಾ ಉಂಟು ವೀಕ್ಷಕರೇ. ಲಿಖಿತನ ಮೇಲೆ ಎಕ್ಸ್ಪೆರಿಮೆಂಟ್. ಒಂದು ಗೋಬಿ ಒಲ್ಪಲ ತಿಂದಿಪ್ಪರೆ ಸಾಧ್ಯ ಪೂಜೆ ಅಂಚೆ ಇಟ್ಕೊಂಡು.
ಅವಳಿರುವಳು. ಎಣ್ಣೆ ಕಾಯ್ತಿದ್ವಿ.
ಕಾಯುಂಡು.
ನಾವು ಈರುಳ್ಳಿ ಬಜಾತೀನಿ ನೆಂಚಿನದೇ ಕಬಾಬು.
ಅಂಚ ಅಂಚ ದಿಂಜು.
ಅಂಚಪುರ ಪನ್ನೀರ ಬಲ್ಲಿ, ಅಂಚಪುರ ಪನ್ನೀರ ಬಲ್ಲಿ.
ವಾವ್, ಗೋಬಿ ಬೊಕ್ಕ ಚಂದ ಐತಾ? ಬೇಕಾ ಗೋಬಿ? ಅವಳ ಸೋಕಿಜಿಂದ ಅರ್ಥನ.
ಅದಕ್ಕೆ ಉಪ್ಪು ಪಾಡಿ ಆಯ್ತಾ? ಸಾಸು.
ನೆಕ್ಕು ಪಾಡ್ದಿಜ್ಜಿ ಅನು.
ಪಾಡ್ಯಾರುಂಡ.
ಗೋಬಿ ಈತೆ ನಾಲ್ಕು ಮಲ್ಲೊಂದೆಟ್ಟು ಅತ.
ಒಂಜಿ ಪ್ಲೇಟ್.
ಕೆಂಪು ಕಲರ್.
ಗೋಬಿ ಆಯ್ತಾ?
ನ್ಯಾಚುರಲ್.
ತಿನ್ನುದೇ? ನಾವು ಮಾಯಿಪನ ಕಡಿ ತಗೊಂಡ್ ಬಾ.
ಸಾಂಬಾರು ಸೊಪ್ಪು ಹಾಕುದಿಲ್ಲ, ನೀವು ತಿನ್ನುದಿಲ್ಲಲ್ಲ
ಮಾಯಿ ಅಲ್ಲ, ಮಾಯಿಪು ಕಡ್ಡಿ ತಗೊಂಡ್ ಬಾ, ಕುತ್ತಿ ತಿನ್ನು.
<laughs> ಅದಕ್ಕೆ ಚಮಚ ಉಂಟು. ಫ್ರೈ ಆಗಲಿ ಅಲ್ಲ ಸ್ವಲ್ಪ, ಸಾಕಲ್ಲ? ಹ? ಒಂದೇ ಪ್ಲೇಟ್ಗೆ ಹಾಕುದಾ? ಪರಿಮಳ ಬರ್ತಂತ ಗೋಬಿ ಥರ. ಕಲರ್ಫುಲ್ ಆಗ್ತು, ಬೀಟ್ರೋಟ್ ಕಲರ್ ಗೋಬಿ. ಅಣ್ಣ ಬೀಟ್ರೋಟ್ ಪಾಡ್ದು ನನ್ಗೆ ಗೊತ್ತೇ ಆಗ್ತದ. ಶೋಕ್ ಬರ್ತದತ್ತ?
ಗೊತ್ತಜಿ, ಇತ್ತೆ ತಿನ್ನೋಡು. ಕಲರ್ ಸೋಕು ಬೈದಿನ, ಟೇಸ್ಟ್ ಗೊತ್ತಜಿ.
ಅಷ್ಟೇ ಹಂಗೆ ಶೋಕ್ ಉಂಟು ಫಸ್ಟ್. ಚ ಚಪ್ಪೆ ನಾನು ಚಾನಿಗೆ ಸಕ್ಕರೆ ಪಾಡು. ಕಂಚು ಮಾಡ್ಕೊಂಬಲ್ಲ ಎಣ್ಣೆ ಗೊತ್ತಿಲ್ಲ.
ಮೊದ್ಲ.
ಸೋಕು ಸೋಕು.
ಓಕೆ, ನೆಕ್ಸ್ಟ್ ಟೈಮ್
ಕ್ರಂಚಿ ಪರವಾಗಿಜ್ಜಿದೆ. ಟೇಸ್ಟ್ ಫಾಸ್ಟ್ ಫುಡ್ ಲೆಕ್ಕ ಬರ್ತದುಂಡು, ಕ್ರಂಚಿ ಇಜ್ಜ. ಗೋಬಿ ಸೋಕತ್ತಿದೆ.
ಓಕೆ.
ಚೂರು ಕ್ರಂಚಿ ಆತಿ ಜಾತೆ, ಬೊಕ್ಕ ಟೇಸ್ಟ್ ಓಕೆ. ಕೋಡೆದ ವಿಡಿಯೋ ಇನಿ ಕಂಟಿನ್ಯೂ. ಕೋಡೆ ಜಾಸ್ತಿ ವಿಡಿಯೋ ಮಲ್ತಿಜ್ಜ ನಾವು, ವರ್ಕ್ ಮಲ್ಪರೆ ಇತ್ತಂಡ ಅಂಚಾದ್ ವರ್ಕ್ ಅಂಡ ಕಂಪ್ಲೀಟ್ ಮಾತ್ರ ಅತ್ತಿಚ್ಚಿ.
ಇದೆ.
ಬೊಕ್ಕ ಬೊಕ್ಕ ಅಲ್ಪ ಪೋತ್ ಪಂಡ್ರೇಕ ಯಾನ್ ಬತ್ತದೆ ಈ ನಿನ್ನ ವರ್ಕ್ ಬ್ಯುಸಿ ಇತ್ತಂದು ಅಂಚ ಪನ್ಪೋಲು ಗೊತ್ತಾ. ಅವೆಕ್ಕೆ ಇತ್ತೆ ಕಂಪ್ಲೀಟ್ ಮಲ್ಪೊಡು ಒಂಚೂರು ಅಂಟ್ಲ. ಇನಿ ಕೊರ್ರೆ ಪಂತೇರಿ ಇನ ಮಧ್ಯಾಹ್ನ.
ನಾದೇ.
ಅವು ಕಂಪ್ಲೀಟ್ ಮಲ್ಪೊಡು ಉಂದು. ಈ ಏತ್ ಗಂಟೆ ಡೈರೆಕ್ಟ್ ಬಸ್ ಪೋಪನ, ಉಜಿರೆ ಪೋದು ಪೋಪನ?
Direct bus.
Direct.
ಒಂಜರಿ ಪೋಂಡ.
ಡೈರೆಕ್ಟ್ ಉಡುಪಿಯೇ ಹೋಗ್ಪುಂಡು.
ಏತ್ ಗಂಟೆಗೆ ಎತ್ತು?
ಮುಲ್ತು ಉಜಿರೆ 1 ಗಂಟೆ ಸಾದಿ. 5-6 ಗಂಟೆ ಅವು. ಹಾಂ, ಒಂಜರೆ ಪೋಪ ಉಣಸ್ ಮಲ್ತು ಮಲ್ತು ಪೋಪನ. ಹಾಂ, ಓಕೆ ತಾ. ನಿಕ್ ಅವು ಬಾಯ್ಲ್ಡ್ ರೈಸ್ ಬೇಯೋಡಂಡ ಅವು 2 ಗಂಟೆ ಟೈಮ್ ಬೋಡು.
ಇತ್ತೇನೆ ದೀದಿ.
ಹ್ಞೂ, ದೀಪೆ.
ಬೋಡ್ಚಿ, ಯಾನ್ ವೈಟ್ ರೈಸ್ ತಿಂಪೆ.
ಬಚ್ಚಿರಿ ಅಡ್ಡಿಂಚಿ.
ಕಾಯಿಸು ಅದು.
ನಿಕ್ ಕಬಾಬು ಮಲ್ತು ದೀತೇರ್ದೆ ಅಮ್ಮ, ಕಾಯದು ಕಬಾಬ್ ಕೊರೆ ಬಾಳೆ ಎಲೆ ಪೂರ ರೆಡಿ ದೀತೇರು.
ಓ, ದಾದ ಮನ್ಪುನಿ ಓ. ಅಜ್ಜಿ, ಸ್ಮೈಲ್.
ಸುಮ್ಮನೆ ಕೈ ಕೂಡ ಹೋಗ್ತೀನಿ.
ಅಜ್ಜಿ, ಹ್ಞೂ. ಅಜ್ಜಿ, ಇದು ತಕೊಳ್ಳಿ ಅಜ್ಜಿ.
ಗಟ್ಟಿ ಉಂಟು ಕಣೆ, ಬೇಡ ಅದು.
ನೀನೊಂದು ಎಡೆ.
ನಾನು ಮೆತ್ತಗೆ ಕರಂಚಿ ಬಾರದು.
ಅದೇ ಯಾರಿಗೆ?
ಅಜ್ಜಿಗೆ.
ಅಜ್ಜಿಗೆ ಹಲ್ಲಿಲ್ಲ.
ಮೆತ್ತಗೆ ಉಂಟು.
ಅದಕ್ಕೆ ಹ್ಞೂ, ಅಜ್ಜಿ ಅಜ್ಜಿ ಅಜ್ಜಿಗೆ ಬಟ್ಲು. ಯಾಕೆ ದಪ್ಪ ಓಡು ಇಟ್ಟಾಗ ಓಡಲಿ ಅಂತ ಹೇಳ್ತೀರ ನೀವು?
ಉಂಟು ಅದು ಓಡು. ಅದು ಇದು ಸೊಸೈಟಿದಕ್ಕಿ ಅದು ಚಂದನೇ ಬರಲ್ಲ ಯಾಕೋ. ಕೆಲವು ಸಲ ಚಂದ ಬರುತ್ತೆ, ಕೆಲವು ಸಲ ಹಿಟ್ಟಿಟ್ಟು ಥರ. ತಗೊಂಡು.
ಈ ಪತ್ತನು ನನ್ನ ಕುಳ್ಳು ನಗದೆ 90 ಕೊರಡು.
ಅದು ಮಿತ್ತು ಪಾಡ.
ಸೈಡ್ ಸೈಡ್ ಪಾಡ್ಲೆ ಯಾವ ಗಸಿ ಪಾಡ್ಲೆ ಒಂಚೂರು ಯಾವ. ಹ್ಞೂ, ಪೀಸ್ ಬಡ್ಚಿ ಬಡ್ಚಿ. ಹ್ಞೂ, ಚಾ.
ಚಾ ಕೊಡ್ಪೆ, ಚೂರು ಬೆಚ್ಚ ಮಾಡ್ಪೆ.
ಹ್ಞೂ, ಈರು.
ಒಂಜಿ ಮೈತ್ ಬರ್ಪೆ.
ಹ್ಞೂ, ನಿಕ್ಕುಂಡ ಬೇತೆ ಒಂಜೆ ಯಾವ?
ಮೂರು ಉಂಡಾಗ್ತದೆ. ಉಂಡು.
ಆಫ್ ಮಲ್ಪ ಯಾವತ್ತ?
ಯಾವ ಒಂಜಿ ನಾಯಿ ಗೊಂಜಿ ಮಲ್ಪ. ನಾಯ ಸಿಂಬ ತಿನ್ಪುಜಿ.
ಓಕೆ.
ಆ ಟೆಡ್ಡಿ ಮಾತ್ರ.
ಹೌದಾ? ಸಿಂಹ ತಿನ್ಪುಜಿ. ನಂಗೆ ಒಣಸು ಮಾತ್ರನಾ?
ಪೀಸ್ ಇತ್ತಿನ ಮಾತ್ರ, ಕೋರಿ ಮೀನು ಮಾತ್ರ.
ಅವೇ ಪೀಸ್ ಪಾಡು, ಪೀಸ್ ಪಡ್ತು.
ಏನೋ ನಾನು ಏನಪ್ಪ ಮತ್ತೆ ಚಾ ಬೆಚ್ಚದಿ ಹೊಡ್ತಾ.
ಚಾಯ್ ಯಾವುದೇ ಬೆಚ್ಚ?
ಚಾ ಚೌಲಿ ಆಗ್ತದೆ.
ಇದ್ದು ಬೇಗ ಚೌಳ ಹಾಕೊಂಡದೆ ನಿಮ್ಮಲ್ಲಿ ಎಂಕ್ಲಲ್ಲಿ ಬೆಚ್ಚ.
ನೀರು ಜನ ಕೋಲ್ಡ್ ಇತ್ತು. ಅವು ಏನ್ ಬುಡ್ದು ಒಂಚೂರು ಬೆಚ್ಚ ನೀರು ಬರ್ತದೆ. ಈ ಚೌಲಿ ನೀರ್ದ ಬುಡ್ದು ತೂಲ ಒಂದು ಫ್ರಿಜ್ ಇಲ್ಲ ನೀರು ಪದ ಓಪನ್ ರೊಟ್ಟಿ.
ಒಡೆ.
ರೂಮ್ಗೆ.
ಹ್ಞೂ.
ಬೈಯಡ ತಿಂಪನ.
ಹ್ಞೂ.
ಬೊಕ್ಕ ಮೈ ಪೇಪಡ. ಪತಪೋ ಬಾ. ಬೆಚ್ಚ ಕಿತ್ತ ಪೋರೆ ರೆಡಿ ಆತೊಲೆ. ಎಂಕ್ಲ ಅಜ್ಜಿ ಅಮ್ಮ ಬುಡೊಂದಿಚ್ಚೇರು. ಅಂಚ ಇತ್ತೆ ಕುಲ್ಲು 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 ಪಂಡದೆ ಕಬಾಬ್ ಮಾತ ರೆಡಿ ಮಲ್ತಿತ್ತೆ ರೂಮು ಪತ ಪೋರೆ ಪಂಡದು. ರೊಟ್ಟಿ ಮಾತ ಇತ್ತೆ ಐನ್ ಅಲ್ಪುಂಡ ಗೊತ್ತಿಚ್ಚಿ. ಏ, ಅದು ಅಡಿ ಮೇಲೆ ಆಗ್ಬೇಕು, ಒಣಗ್ಬೇಕಲ್ಲ ಹಾಗೆ. ಹಾ, ಚಂದ ಲೈನ್ ಲೈನ್ ಬರ್ಬೇಕು ಹೀಗೆ. ಇದು ಹೀಗೆಯಾ?
ಅದೆಲ್ಲ ಬರ್ತೇನೆ ನೋಡಿ.
ಹೀಗೆ.
ನಾನು ಬಂದಿದ್ದು.
ಬಂದಿದಲ್ಲ, ಅದು ಅಡಿ ಮೇಲೆ ಆಗ್ಬೇಕು.
ಅದೇ.
ಹೇಳು, ಇದು ಅರೇಬಿಕಾ. ಅರೇಬಿಕಾ, ಅರೇಬಿಕಾ ಅಂದ್ರೆ ಅದೇ.
ನನ್ನಲ್ಲಿ ಬೇಗ ಒಣಗುತ್ತೆ ನೋಡು, ಆಯ್ತಾ?
ಒಣಗಿಲ್ಲ.
ಅಲ್ಲ, ಇದು ಈಗ ಮೊಗ್ಚಿ ಹಾಕಿದಷ್ಟಲ್ಲಕ್ಕ.
ಅರೇಬಿಕಾ ಕಾಫಿ ಪುಡಿ ಪರಿಮಳ ಅಲ್ಲ, ಮತ್ತೆ ರೋಬಸ್ಟ್ ಉಂಟಲ್ಲ, ಇದು ಅರೇಬಿಕಾ. ರೋಬಸ್ಟ್ ಉಂಟಲ್ಲ, ಅದು ಕಾಫಿ ಪುಡಿ ಒಳ್ಳೆ ಇರುವುದಿಲ್ಲ ಅಷ್ಟೊಂದು. ಎಲ್ಲದಕ್ಕೂ ರೇಟ್ ಜಾಸ್ತಿ ಆಗಿದೆ ಅಂತ ಈಗ ಅರೇಬಿಕಾ ರೋಬಸ್ಟ್. ಇದು ನೋಡುವ, ಇದು ಅರೇಬಿಕದ್ದು ಕಾಯಿ ಉಂಟಲ್ಲ, ಹೀಗಿರುತ್ತೇನಾ ಈ ಥರ. ರೋಬಸ್ಟ್ದು ರೌಂಡ್ ಇರುತ್ತೆ. ತೋರಿಸ್ತೇನೆ ಅಲ್ಲಿ ಗಿಡ.
ದಾಲ ಇಜ್ಜಿದೆ ನುಪ್ಪುಗ್ ದಿಯೋಡು ಉಂಡು. ಉಲಾಯ್ಡು ಉಲಾಯ್ಡು ಉಲಾಯ್ ಉಂಡು ತಲ. ಇಂದಾ ಇಂಚ ಇಪ್ಪು ನೆಟ್ಟು ರೌಂಡ್ ರೌಂಡ್ ಇಪ್ಪುಂಡು.
ಒಂದು ಪೂರ ಸೆಟ್.
ಒಂದು ಪರ್ಂದಾವಡು.
ಒಂದು ಫುಲ್ ರೋಬಸ್ಟ್.
ಹ್ಮ್ ಇಂಚ ಗಿಡ ಉಂಡು ತುಲ. ಒಂದು ಪೂರ ರೋಬಸ್ಟ್, ಒಂದು ರೋಬಸ್ಟ್.
ಅವೇ ಬಣ್ಣ ಅಂಚು ಪೂರ.
ಉಂದುಲ ರೋಬಸ್ಟ್. ಮಧ್ಯೆ ಮಧ್ಯೆ ಪಾಡ್ದೇರ್ದೆ ಅಮ್ಮ.
ಒಂದು ಬಾಕ್ಸ್ ಬರ್ತಾರೆ.
ಹಾ, ಯಾನವೇ ಪೇಂಟ್ ಹಾಕದಲ್ಪ ಗಾರ್ಡನ್ ದಲ್ಪ ಡೆಕೋರೇಟ್ ದೀಕಂದಿತ್ತೆ.
ನಿಕ್ಕು ಕೊರ್ನ ಈ ಸಂಪನ.
ಬೊರ್ಚಿದೆ, ಉಚ್ಚು ಬರ್ಪುಂಡೆ ಮೂಲು ದುಂಬೆ ಉಚ್ಚು ಜಾಸ್ತಿ ಇದೆ.
ಮೊಲ ಕೊರ್ನ.
ನಾ ಒಂದು ಅರೇಬಿಕ.
ಈಗ ಆಮೆ ಬರದೆ.
ಆಮೇಲೆ ಒಲ್ಪ ದೀಪುನು.
ಆಯ್ತು, ಉಲೈ ಎಲ್ಲಿ ಆಮೇನೆ ನೀನು ತಾವರ ಗಿಡಟ್.
ಮುಲ್ತುಲ ಒಂದು ಅರೇಬಿಕ.
ಮತ್ತೆ ಆಮೆ ಉಂಟು. ಮೂಲು ದೆತೊಂಬರ ಪೊಲೀಸ್ ದಾರಿ ಮಾಡಿ ಕೊಡಬೇಕು.
ಬೊಕ್ಕ ಯಾಕ್ಲು?
ಮುಖ ಏನಾದ್ರು ಮತ್ತು ಜೈಲು ಜೈಲು ಪಾಡ್ಬೇಕು. ದಾನಂದ ದಾನ ನಿನ್ನ ಸೇಳೆನೆ. ಸುತ್ತು ನಾನು.
ದಾಲಾಲ್ ಪೂಜಿ ಬಲ.
ಹಾಯ್.
ಹೇ, ಬೆಲ್ಟ್ ಉಂಟು ಬೆಲ್ಟ್.
ಬಾಯ್.
ಪೋ ಉಲೈ ಉಲೈ ಪೋ ಉಲೈ ಪೋ ಪೋ ಉಲೈ.
ಪಾವ್ಲೈ ಪಾವ್ಲೈ ಪಾವ್ಲೈ. ಎಂಕ ಐವನಟ ಫೋಟೋ ಕೊಡುವೆ.
ಹಾ.
ಏನಾದ್ರು ಕೊಡುವೆ ಪಡ್ಕೊಂಡು ದಾಳ ಹಾಕುಜಿನ.
ದಾಲ ಪೂಜಿ ಬಲ. ಅವೇನ್ ಫ್ರೆಂಡ್ ಮಲ್ತೋ ನೀ ದಾಲ ಪೂಜಿ.
ಕೈ ಕೊರು, ಕೈ ಕೊರು.
ಸಿಂಬಟ್ ಶೇಕ್ ಹ್ಯಾಂಡ್ ಮಲ್ಪು.
ಅಕ್ಕ ಯಾನು ಲೆಕ್ಕ ಚುಚ್ಚುಣ. ಅಕ್ಕ ಯಾನು ಲೆಕ್ಕ, ಅಕ್ಕ ಯಾನು ಲೆ, ಅಕ್ಕ ಯಾನು ಲೆ.
ದಾಲ ಮಲ್ಪೂಜಿದೆ.
ಅವನ ಯಾರು ಪತ್ತನವೇ ಬುರುಂಡ ಚುಚ್ಚುಣ.
ದಾಲ ಚುಚ್ಚುಣ ನಾನು ಬೆಲ್ಟ್ ಬೆಲ್ಟ್ ಪುಡ್ಪೆ ಬೆಲ್ಟ್ ಪತೊನ್ ಮೇನ್ ಬೆಲ್ಟ್ಗೆ ಮಾತ್ರ ಪೋಡಿಯುನ ಪುಟ್ಟ ಹೂವು ಇತ್ತೇತದೆ ಮಾ ಪೋಡಿ ಒಂದಿತ್ತು. ಒಂಜಿ ತಿಂಗಳು ಮುಟ್ಟ ಆಯನನೇ ಪುದರ್ ಪಂಡದು ಪೋಡಿ ಇಪ್ಪ ಒಂದಿತ್ತ ಒಡೆಗಂಡ್ಲ ಬುಡ್ಡ ಬೇಗ ಬತ್ತಿಜಿಂಡ. ಇತ್ತೆ ಈಗ ಗೊತ್ತಾತನ ಪುಟ್ಟ ಇಜ್ಜೆ ಪಂಡದು. ಇತ್ತೆ ಕೇನು ನನೇ ಇಜ್ಜೆ ಅಂಕ್ಲ ಪಾತೆರ. ಇದು ತೆಗಿ, ಮಜ್ಜಿ ಹಾಕಿದ್ದೀನಿ. ಬಾಕ್ಸ್ ಎಲ್ಲ ಅಟ್ಟದಲ್ಲಿ ಉಂಟು ಮಾಲತಿ. ನೀನು ಬೇರೆ ಅರ್ಜೆಂಟ್.
12.
ಚೆಲ್ಲುದಿಲ್ಲ, ಗಟ್ಟಿ ಉಂಟು ತಕೋ. ಬ್ರಷ್ ಎಲ್ಲ ಇಟ್ಕೊಂಡ್ಯಾ? ಕಟ್ಟಾಯ್ತಾ ಇದು ಬಾಕ್ಸ್? ಸರ್ತಾ ಇಡು ಸರ್ತಾ. ನಾ ರೊಟ್ಟಿದು ಕಟ್ಟಲಿಲ್ಲ. ಹೌದು, ಕೂರುದಂತ ಮಾಡಿದ್ದು ನೋಡಿದ್ರೆ ಪಿದಾರ್ದಾಂಡ್.
ಬಾಯ್ ಅಜ್ಜೆ.
ಲಿಖಿತ ಬೇಜಾರೊಂದು ಖುಷಿ ಒಂದು ಪೋರ.
ಎಂತ ಕೇಳದ ಅಜ್ಜಿ ಹತ್ರ ಕೇಳು.
ಅವ್ರಿಗೆ ಗೊತ್ತಾಗಲ್ಲ. ನಿನ್ನೇನು 1 ಗಂಟೆಗೆ ಬಂದಿದ್ದು ಬಸ್.
ಅಲ್ಲ, ನಾವು ಸುಮ್ಮನೆ ಎಂತಕ್ಕೆ ಅಂತ.
ನೆಕ್ಸ್ಟ್ ಒಂದು ಸ್ವಲ್ಪ ರಜೆ ಮಾಡಿ ಬಾ ಆಯ್ತಾ? ನೆಕ್ಸ್ಟ್ ಮನೆಗೆ ಹೋಗ್ಲಿಕ್ಕೆ ರಜೆ ಇಲ್ಲ.
ಕೂಗುದು.
ನಾನು ಕೂಗ್ತಾ ಇಲ್ಲ, ನನಗೆ ಬೇಜಾರಾಯಿತು ಮಾತ್ರ.
ನಾವು ಲೈಫಲ್ಲಿ ಎಂಜಾಯ್ ಮಾಡಬೇಕು. ಬೇಜಾರೆಲ್ಲ ಕಾಮನ್ ಇದ್ದಿದ್ದೆ. 10 ಜನರಲ್ಲಿ ಒಂದೇ ಜನ ಇಷ್ಟಪಡೋರು, 9 ಇಷ್ಟಪಡ್ತಾರೆ ಅಂತ ಗೊತ್ತಿಲ್ಲ.
ಯಪ್ಪ.
ಒಂಜಿ ಬೊಟ್ಟು ಪಾಡ್ತಾ ಎಂಕ್ ಒಳ್ಳೆ ಜೋಕುಲ್ ಲೆಕ್ಕ ಜೋಕ್ಲೆ ಪಾಡ್ ಲೆಕ್ಕ ಪಾಡ್ತಾ.
ತುಕ ಮಲ್ಲದಳಜಿ ಸಮ ಉಂಟು.